ಅಲ್ಲ, ನಿಮ್ಮ ಬಗ್ಗೆ ಆ ಕ್ಷೇತ್ರದಲ್ಲಿ ಕೇಳಿದ್ದೀನಿ ನಾನು. ಅಭಿವೃದ್ಧಿ ವಿಚಾರದಲ್ಲಿ ಸಮಸ್ಯೆ ಆದಾಗ ಜನರು ಕೈ ಹಿಡಿಯುವಂಥ ವಿಚಾರವೆಲ್ಲವೂ ಕೂಡ ಜನ ಮಾತಾಡ್ತಾರೆ ನಿಮ್ಮ ಬಗ್ಗೆ.
ಕರೋನಾ ಇದ್ದಂಥ ಸಂದರ್ಭದಲ್ಲಿ ಇಡೀ ರಾಜ್ಯ ಮಲಗಿತ್ತು. ಈ DK Suresh ಒಬ್ಬನೇನೆ ರಸ್ತೆಯಲ್ಲಿ ಓಡಾಡ್ತಾ ಇದ್ದವನು.
ಕೇಳಿದ್ದೀನಿ ಅದನ್ನು ಜನರು ಮಾತಾಡಿ.
ಇಡೀ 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 ದೇಶದಲ್ಲಿ ಎಲ್ಲರೂ ಕೂಡ ಭಾಷಣಗಳನ್ನು ಆನ್ಲೈನಲ್ಲಿ ವಾಟ್ಸಪ್ ಮುಖಾಂತರ, ಫೇಸ್ ಟೈಮ್ ಮುಖಾಂತರ ಮಾತಾಡ್ತಾ ಅವರ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ರು. ನಾನು ರೈತರ ಪರವಾಗಿ ನಿಂತಿದ್ದೇನೆ, ರೋಗಿಗಳ ಪರವಾಗಿ ನಿಂತಿದ್ದೇನೆ, ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ ಅಂತೇಳಿ ಆ I C ಯುಗೆ ಹೋಗಿ ಪೇಷಂಟ್ಗಳ ಕಷ್ಟ ನೋಡಿದ್ದೀನಿ. ನಿಮ್ಗೊಂದು ಕತೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹೇಳಿ ಪ್ಲೀಸ್.
ಒಂದು ದಿನ ನಾನು ಆಸ್ಪತ್ರೆಗೆ ಹೋಗಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂತು. ಪೇಷಂಟ್ಗಳು ನನಗೆ ಫೋನ್ ಮಾಡ್ತಾಯಿದ್ರು, ಊಟ ಸರಿ ಇಲ್ಲ, ತಿಂಡಿ ಸರಿ ಇಲ್ಲ, ನೀವು ಬರಲೇಬೇಕು ಅಂಥೇಳಿ. ಒಳಗಡೆ ಹೋದೆ, ಪಿ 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 ಕಿಟ್ ಹಾಕ್ಕೊಂಡು. ಪಿ ಪಿ ಕಿಟ್ ಹಾಕ್ಕೊಂಡು ಹೋದಂಥ ಸಂದರ್ಭದಲ್ಲಿ ಡಾಕ್ಟ್ರೇ ಒಳಗಡೆ ಹೋಗಿಲ್ಲ. ಯಾರೋ ನರ್ಸ್ಗಳು ಮತ್ತು ಮೈಕ್ನಲ್ಲಿ ಅನೌನ್ಸ್ ಮಾಡ್ತಾರೆ ಅವ್ರಿಗೆ. ಮಾತಾಡ್ಸ್ಕೊಂಡು ಹೋದೆ ನಾನು. ಮಾತಾಡ್ಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಒಂದನ್ನು ಒಬ್ಬರು ಮಾತಾಡ್ಸ್ಕೊಂಡು ಹೋದೆ, ಇನ್ನೊಂದು ನೋಡ್ತು ಅಂತ ಅಂದರೆ ಅಲ್ಲಿ ಸತ್ತಿರೋ ಹೆಣ ಯಾವಾಗ ಸತ್ತಿದೆ ಅಂತ ಗೊತ್ತಿಲ್ಲ ಡಾಕ್ಟ್ರಿಗೆ. ತಕ್ಷಣ ನಾನು ನೋಡಿ ಕೇಳಿದ ತಕ್ಷಣನೇ ಅವ್ರಿಗೆ ಬೆಶೀಟ್ ಮೋದಿಸ್ತಾರೆ. ಪಕ್ಕದವರು ಗಾಬರಿಯಾಗಿ ಬಾಯ್ ಬಡ್ಕೋತಾರೆ. ಇನ್ನು ಮೂರು ಮೂರು ಬೆಡ್ ಆಚೆ ಬಿಟ್ಟು ಹೋಗ್ತೀನಿ, ಅಲ್ಲೊಂದು ಹೆಣ. ಅವ್ರು ಸತ್ತು ಹಿಂದ್ಲ ದಿನನೇ ಸತ್ತಿದ್ದಾರೆ, ರಾತ್ರಿನೇ ಸತ್ತಿದ್ದಾರೆ. ನಾನು ಹನ್ನೊಂದು ಗಂಟೆ ಸಮಯಕ್ಕೆ ಹೋಗಿದ್ದೀನಿ, ಇನ್ನೂ ಯಾರು ಕೂಡ ಅಲ್ಲಿ ಹೋಗಿ ಏನಾಯಿತು ಅಂತ ಕೇಳಲಿಲ್ಲ. ಎರಡನೇ ಹೆಣ ಕನಕಪುರದ್ದು ಕೋವಿಡ್ನಲ್ಲಿ, ಮಂಗಳೂರಲ್ಲಿ ಒಂದು ಬಿದ್ದಿತ್ತು, ಸತ್ತೋಗಿದ್ರು. ಇಲ್ಲಿ ಬೆಂಗಳೂರಲ್ಲಿ ಒಬ್ಬರು ಸತ್ತೋಗಿದ್ರು. ಬೆಂಗಳೂರಲ್ಲಿ ಸತ್ತಂಥ ಸಂದರ್ಭದಲ್ಲಿ ಹೆಣ ಉಳ್ಳಿಕ್ಕೆ ಎಲ್ಲೂ ಅವಕಾಶ ಕೊಡ್ತಾ ಇರಲಿಲ್ಲ. ಆ ಹೆಣವನ್ನು ಪಿ ಪಿ ಇ ಕಿಟ್ ಹಾಕ್ಕೊಂಡು ನಾನು ನನ್ನ ಸ್ವಂತ ಕುಟುಂಬದವರು ಅಂಥೇಳಿ ನಾನು ಧೈರ್ಯ ತುಂಬಿ ಹೆಣವನ್ನು ಸಂಸ್ಕಾರ ಮಾಡಿಸ್ದೆ. ಈ ಜೀವಕ್ಕೋಸ್ಕರ ಹೆದರಲಿಲ್ಲ. ಆ ಜನನ ರಕ್ಷಣೆ ಮಾಡಬೇಕು, ಅವ್ರಿಗೆ ಧೈರ್ಯ ಕೊಡಬೇಕು, ಈ ಕೋವಿಡ್ನ ಸಂದರ್ಭದಲ್ಲಿ ನಿಂತ್ಕೋಬೇಕು ಅಂಥೇಳಿ ನನ್ನ ನಮ್ಮ ಮುಖಂಡರುಗಳನ್ನ ಕರೆದು ಹೇಳಿದೆ, ಇವತ್ತು ನೀವು ಕೆಲಸ ಮಾಡಬೇಕಾಗಿರೋದು. ನಾನು ಫೇಸ್ ಟೈಮಲ್ಲಿ ಮಾತಾಡಲಿಲ್ಲ, ನಾನು ವಾಟ್ಸಪ್ಪಲ್ಲಿ ಮಾತಾಡಲಿಲ್ಲ. ನನ್ನ ಜೊತೆಯಲ್ಲಿ ಡಿ ಸಿ ಮೀಟಿಂಗ್ ಮಾಡ್ತಾಯಿದ್ದೆ. ಕೋವಿಡ್ ಸೆಂಟ್ರಿಗೆ ಬರೋಕ್ಕೆ ಹೆದರಿದ್ರು. ಕೋವಿಡ್ ಸೆಂಟ್ರಿಗೆ ಹೋಗ್ತಾ ಇದ್ದೀನಿ ಬನ್ನಿ ಅಂತ ಹೇಳಿದೆ. ಇಲ್ಲ, ನನಗೆ ಮೀಟಿಂಗ್ ಇದೆ ಅಂದರು. ಈ ಕಡೆ ತಿರುಗಿದೆ, ಸಿ ಒ ನನಗೂ ವಿ ಸಿ ಇದೆ ಸರ್ ಅಂದರು. ಡಿ ಎಚ್ ಒ ಸರ್ ನಾನು ಅವ್ರ ಜೊತೆ ಜಾಯ್ನ್ ಆಗಬೇಕು ಅಂತ ಅಂದರು. ಒಬ್ಬನೇ ಹೋಗಿ ಕೋವಿಡ್ ಪೇಷಂಟ್ಗಳನ್ನ ಮಾತಾಡ್ಸ್ಕೊಂಡು ಬಂದೆ, ಅವ್ರ ಆರೋಗ್ಯ ವಿಚಾರಿಸಿದೆ. ಇಡೀ ದೇಶ ನಿಶಬ್ದವಾಗಿತ್ತು.
ಇಡೀ ದೇಶ ನಿಶಬ್ದವಾಗಿತ್ತು. ಇವತ್ತೇನಾರ ನನಗೆ ಹೆಮ್ಮೆ ಇದೆ, ಆ ಕೋವಿಡ್ ಸಂದರ್ಭದಲ್ಲಿ ನಾನು ಮಾಡಿದಂಥ ಕೆಲಸ ಕಾರ್ಯಗಳು ತೃಪ್ತಿ ಕೊಟ್ಟಿದೆ ನನಗೆ.
ಬಟ್ ರಾಜಕೀಯನೇ ನಾಟಕ ರಂಗ ಅಂತ ಕರೀತಾರೆ. ರಾಜಕಾರಣಿಗಳೆಲ್ಲ ಪಾತ್ರಧಾರಿಗಳು, ಅವರು ಸಂದರ್ಭಕ್ಕೆ ತಕ್ಕಂತೆ ಅಭಿನಯ ಮಾಡ್ತಾರೆ ಅಂತಾರೆ.
ಅದು ಬೇರೆ ಬೇರೆಯವ್ರು ಮಾಡ್ಬೋದೇನೋ, ಅದು ನನಗನ್ವಯಿಸೋದಿಲ್ಲ.
DK Suresh ಅವರಿಗೆ ಇದು ಅನ್ವಯಿಸೋದಿಲ್ಲ.
ನಮ್ಮ ಕಲಾವಿದರ ಸಂಘದ ಅಧ್ಯಕ್ಷರಿಗೆ ಅನ್ವಯಿಸ್ಬೋದು.
ಇನ್ನೊಂದು ಬಹುದೊಡ್ಡದಾಗಿ ನಿಮ್ಮ ಮೇಲೆ ನಿಮ್ಮ ಸ್ಟೇಟ್ಮೆಂಟೆ, ಒಂದ್ ಕಡೆಗೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಮಾಡ್ತಾರೆ, ಬಟ್ DK Suresh ಅವರು ಭಾರತ್ ತೋಡೋ ಮಾತು ಮಾತಾಡ್ತಾರೆ ಅಂತ ಹೇಳಿ ಈ ಭಾಗದ ಬಗ್ಗೆ ಮಾತನಾಡ್ಬಿಟ್ರು.
ನಾನು ಇಬ್ಬಾಗದ ಬಗ್ಗೆ ಮಾತಾಡಲಿಲ್ಲ, ನಮ್ಮ ರಾಜ್ಯದ ಕನ್ನಡಿಗರ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಿದ್ದೀನಿ. ನಮ್ಮ ತೆರಿಗೆಯ
ದಕ್ಷಿಣ ಭಾರತವನ್ನೇ ಪ್ರತ್ಯೇಕವಾಗಿ ಕೇಳಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ರಿ.
ಅನಿವಾರ್ಯ ಆಗ್ತದಲ್ಲ, ನೀವು ಅನ್ಯಾಯಗಳ ಹೌದು, ನಾನು ಹೇಳಿರ್ತಕ್ಕಂಥ ಹೇಳಿಕೆ ಹಿಂದೆ ಸರಿಯತಕ್ಕಂಥ ಪ್ರಶ್ನೆನೇ ಇಲ್ಲ.
You stand with that words ಈಗಲೂ ಕೂಡ? ಸೊ ಅದಕ್ಕೆ ಕ್ಷಮೆನೂ ಕೇಳಲ್ಲ.
ಯಾತಕ್ಕೆ ಕ್ಷಮೆ ಕೇಳ್ತೀರಿ? ನಾನೇನಾದ್ರು ತಪ್ಪು ಮಾಡಿದ್ರೆ ಕ್ಷಮೆ ಕೇಳಬೇಕು.
ಓಕೆ.
ತಪ್ಪು ಮಾಡಿರ್ತಕ್ಕಂಥವ್ರು ಕೇಂದ್ರ ಸರ್ಕಾರದವರು, ಕರ್ನಾಟಕದ ತೆರಿಗೆ ಹಣವನ್ನ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಮ್ಮ ರಾಜ್ಯದ ಹಣ, ತೆರಿಗೆ ಹಣ ಇವತ್ತು ಎಲ್ಲೆಲ್ಲಿಗೆ ಹರಿದು ಹೋಗ್ತಾ ಇದೆ.
ಹ್ಮ್
ನಮ್ಮ ಮುಂದಿನ ಭವಿಷ್ಯದ ಯುವಕರಿಗೆ ಉದ್ಯೋಗಗಳು ಸೃಷ್ಟಿಯಾಗುವಂಥದ್ದು ಗುಜರಾತ್ಗೆ ಹೋಗ್ತಾ ಇದೆ, ಅದನ್ನ ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನಮ್ಮ ರಾಜ್ಯದ ಹಣ ಉತ್ತರ ಪ್ರದೇಶಕ್ಕೆ ಹೋಗ್ತಾ ಇದೆ.
ಹ್ಮ್
ನಮ್ಮ ಬೆಂಗಳೂರಿಗೆ ಕೊಡಬೇಕಾದಂಥ, ಸಿಗಬೇಕಾದಂಥ ಎಲ್ಲ ಸವಲತ್ತುಗಳು ಇವತ್ತು ಗುಜರಾತ್ನ ಪಾಲಾಗ್ತಾ ಇದೆ.
ಟೋಟಲಿ ಎಗ್ರಿ. ಅನ್ಯಾಯವನ್ನ ಪ್ರಶ್ನಿಸೋದು ತಪ್ಪಲ್ಲ, ಆದರೆ ಪ್ರತ್ಯೇಕವಾದ ಸರಿನಾ?
ಪ್ರತ್ಯೇಕವಾದ ನಾನು ಹೇಳಲೇ ಇಲ್ವಲ್ಲ, ನಾನೊಬ್ಬ ಭಾರತೀಯನಾಗಿ, ನಾನೊಬ್ಬ ಕನ್ನಡಿಗನಾಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದನ್ನು ಸರಿಪಡಿಸಬೇಕಾದಂಥದ್ದು ಪ್ರಧಾನಮಂತ್ರಿಗಳ ಆಡಳಿತ ನಡೆಸ್ತಾ ಇರ್ತಕ್ಕಂಥವರ ಕರ್ತವ್ಯ.
ಹಾಗಿದ್ದಕ್ಕೆ ನಾಳೆ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಅನ್ಯಾಯ ಆಗಿದೆ ಅಂತಾರೆ, ಉತ್ತರ ಕರ್ನಾಟಕವನ್ನು ಕೇಳ್ತಾರೆ, ಕೊಟ್ಬಿಡ್ಬೇಕು.
ಉತ್ತರ ಕರ್ನಾಟಕದವ್ರು ಕೇಳ್ತಾ ಇಲ್ಲ ಇವತ್ತು.
ಕೇಳಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆದಿದೆ.
ಈಗ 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 ತಮಿಳ್ನಾಡಲ್ಲಿ ನಡ್ ಈಗ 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 ಸ್ವಲ್ಪ ಹೇಳ್ತೀನಿ ಕೇಳಿಲಿ, ನಮಗ್ ಬೇಕಾಗಿರತಕ್ಕಂಥದ್ದು ನಮ್ಮ ಹಣ ನಮ್ಮ ಹತ್ರ ಇದ್ರೆ ನಿಮ್ಮ ಎಲ್ಲ ರಾಜ್ಯಗಳ ಎಲ್ಲ ಮೂಲೆಗೂ ಕೂಡ ನಿಮ್ಗೆ ಬೇಕಾದಷ್ಟು ಅನುದಾನಗಳನ್ನು ಕೊಡ್ಬೋದು.
ಹೈದರಾಬಾದ್ ಕರ್ನಾಟಕದವ್ರು ನಮಗೂ ಅನ್ಯಾಯ ಆಗಿದೆ ಅಂತ ಕೇಳಿದ್ದಾರೆ, ಕೊಡಗಿನವ್ರು ಕೇಳಿದ್ದಾರೆ, ಅವ್ರಿಗೂ ಕೇಳ್ತಾರೆ, ತುಳುನಾಡಿನವ್ರು ತುಳುವರು ಕೇಳ್ತಾರೆ. ಹ್ಮ್
ಎಷ್ಟು ಅನುದಾನ ಸಿಕ್ಕಿದೆ? ನೀವು ಇಷ್ಟೆಲ್ಲ ಮಾ ವ್ಯಾಖ್ಯಾನ ಮಾಡ್ತೀರಿ.
ಹ್ಮ್
ನರೇಂದ್ರ ಮೋದಿ ಸರ್ಕಾರ ಈ ದೇಶಕ್ಕೆ ಬಂದ ಮೇಲೆ ಬೆಂಗಳೂರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಪಟ್ಟಿ ಮಾಡಿ.
ಹ್ಮ್
ಎಷ್ಟು ಸಾವಿರ ಕೋಟಿ ರೂಪಾಯಿ, ಎಷ್ಟು ಲಕ್ಷ ಕೋಟಿ ರೂಪಾಯಿ ಹಣ ಬೆಂಗಳೂರಿನ ಅಭಿವೃದ್ಧಿಗೆ ಸಿಕ್ಕಿದೆ ಅಂತಕ್ಕಂಥದ್ದು. ಯಾಕೆ ಬೆಂಗಳೂರಿಗೆ ಈ ಸಮಸ್ಯೆ ಉದ್ಭವ ಆಗ್ತಾ ಇದೆ? ಇವತ್ತು ನೀರಿನ ಸಮಸ್ಯೆ ಉದ್ಭವ ಆಗಿದೆ. ನಮ್ಮ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಲಿಲ್ಲ, ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾಗೆ ಅನುಮತಿ ಕೊಡಲಿಲ್ಲ, ಕಳಸಾ ಬಂಡೂರಿ ನಾಲ ನಮ್ಮ ಅನುಮತಿ ಕೊಡಲಿಲ್ಲ, ಭದ್ರಾ ಯೋಜನೆಗೆ ಅನು ಅನು ಅನುಕೂಲ ಮಾಡಿಕೊಡ್ಲಿಲ್ಲ, ನಮ್ಮ ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟ್ ಎತ್ತಿವನೊಳಗೆ ಅನುಕೂಲ ಮಾಡಿಕೊಡ್ಲಿ, ಎತ್ತಿ ನ್ಯಾಷನಲ್ ಪ್ರಾಜೆಕ್ಟ್ಸ್ ಮಾಡಿಕೊಡ್ಲಿಲ್ಲ, ನೀರಾವರಿ ವಿಚಾರದಲ್ಲಿ ನಮಗೇನು ಸಹಾಯ ಮಾಡಲಿಲ್ಲ. ಬೆಂಗಳೂರಿನ ಅಭಿವೃದ್ಧಿಗೆ ಏನ್ ಕೊಟ್ಟಿದ್ದಾರೆ? ಕೊಡ್ಬೋದಾಗಿತ್ತಲ್ಲ. ಇವತ್ತು ಎಂತಕ್ಕೆ ಅವಶ್ಯಕತೆ ಇತ್ತು ಗುಜರಾತ್ಗೆ ಫಿನ್ ಸಿಟಿ, ಫೈನಾನ್ಸ್ ಸಿಟಿ ಅಂತೇಳಿ ಮಾಡಬೇಕಾಗಿತ್ತು. ಗಿಫ್ಟ್ ಸಿಟಿ ಯಾತಕ್ಕೆ ಅಲ್ಲಿಗೆ ಕೊಡಬೇಕಾಗಿತ್ತು? ದಕ್ಷಿಣ ಭಾರತಕ್ಕೆ ಕೊಡ್ಬೋದಾಗಿತ್ತಲ್ಲ, ಉದ್ಯೋಗಗಳು ಸೃಷ್ಟಿ ಆಗ್ತಾ ಇರ್ಲಿಲ್ವಾ?
ಈ ಈಗಲೂ ನಿಮ್ಮ ವರ್ಡನ್ನು ಚೇಂಜ್ ಮಾಡಲ್ಲ ನೀವು.
ಅಲ್ಲ, ನಾನು ಏನಾರು ತಪ್ಪೇನಾರ ಮಾತಾಡಿದೀನ? ನೀವು ತಿರ್ಚ್ತಾ ಇದ್ದೀರ ಅಷ್ಟೇ. ಬಿಜೆಪಿಯವರು ಬಿಜೆಪಿಯವರು ನನ್ನ ಹೇಳಿಕೆಯನ್ನ ತಿರ್ಚ್ತಾ ಇದ್ದಾರೆ. ನನ್ನ ಹಕ್ಕನ್ನ ನಾನು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಇವತ್ತು ನಾವು ಈಗ ಸ್ವಲ್ಪ ಹೇಳ್ತೀನಿ ಕೇಳಿಲಿ, ಒಂದು ದೇಶದ ವಿಭಜನೆ ಬಗ್ಗೆ ನಾನು ಮಾತಾಡಿಲ್ಲ,
ಅಲ್ಲ, ಹಕ್ಕು ಕೇಳೋದ್ರಲ್ಲಿ ತಪ್ಪೇ ಇಲ್ಲ DK Suresh ಅವರೇ. ದೇಶ ವಿಭಜನೆಯ ಮಾತನಾಡುವಂಥ ವಿಚಾರ, ಪ್ರತ್ಯೇಕವಾದಂಥ ರಾಷ್ಟ್ರ ದಕ್ಷಿಣ ಭಾರತವನ್ನು ಪ್ರತ್ಯೇಕವಾಗಿ ಮಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ ಅನ್ನೋ ಶಬ್ದ ನಿಮ್ದು.
ಅನಿವಾರ್ಯವಾಗಬಹುದು ಅಂತ ಹೇಳಿದ್ದೀನಿ.
That means what?
C ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ಇವತ್ತು ತಮಿಳ್ನಾಡಿನಲ್ಲಿ ಈ ಹಿಂದೆನೆ ಕೂಗ್ ಪ್ರಾರಂಭ ಆಗಿದೆ. ಯಾರು ಯಾತಕ್ಕೋಸ್ಕರ ಈ ರೀತಿ ಡಿಸ್ಕ್ರಿಮಿನೇಷನ್ ಆಗ್ತಾ ಇರೋದ್ರಿಂದ. ನೀವು ಸ್ವಲ್ಪ ಹೇಳ್ತೀನಿ ಕೇಳಿಲಿ, ಕರ್ನಾಟಕದ ತೆರಿಗೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಹೋಗ್ಬಿಟ್ಟು ನೀವು ಅವ್ರ ಹತ್ರ ನಲ್ವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಇಸ್ಕೊಂಬರೋದಲ್ಲ.
Okay. Hmm D K Suresh ಅವ್ರ ಸ್ಟೇಟ್ಮೆಂಟ್ ಏನಿತ್ತು?
ನಾನು ನನ್ನ ಸ್ಟೇಟ್ಮೆಂಟ್ ನನ್ನ ಸ್ಟೇಟ್ಮೆಂಟ್ ನನ್ನ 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 ಸ್ಟೇಟ್ಮೆಂಟ್ನ ಈಗಲೂ ನೀವು ರೆಕಾರ್ಡ್ ತೋರಿಸಿ.
ದಕ್ಷಿಣ ದಕ್ಷಿಣ ಭಾರತಕ್ಕೆ ಅನ್ಯಾಯ. ಡೆಫಿನೆಟ್ ನಾನು ಇಲ್ಲೇ ಹೇಳ್ತೀನಿ, ನಿಮ್ಮ ಸ್ಟೇಟ್ಮೆಂಟ್ ಏನಿದೆ, ದಕ್ಷಿಣ ಭಾರತಕ್ಕೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಹೀಗೆ ಮುಂದುವರೆದ್ರೆ ದಕ್ಷಿಣ ಭಾರತವನ್ನ ದಕ್ಷಿಣ ಭಾರತವನ್ನ ಪ್ರತ್ಯೇಕವಾಗಿ ಕೇಳಬೇಕಾಗತ್ತೆ.
ನಾನು ಹೇಳ್ತಾ ಹೌದು, ನಾನು ಹೇಳಿ
It's your word ಬರುತ್ತೆ, it's your record word.
ಕೇಳಬೇಕಾದ ಅನಿವಾರ್ಯ ಪರಿಸ್ಥಿತಿ ಬರುತ್ತೆ. ಹೌದು, ನಾನು ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ನೀವು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ರಿ. ಅಯ್ಯೋ ಒಳ್ಳೆ ಚೆನ್ನಾಗಾಯ್ತಲ್ಲ, ನಮ್ಮನ್ನ ಮಲತಾಯಿ ಧೋರಣೆ ತೋರ್ಬೇಡಿ.
ಕೇಳೋದ್ರಲ್ಲಿ ತಪ್ಪೇ ಇಲ್ಲ ಸರ್.
ಯಾತಕ್ ಮಾತಾಡಬಾರ್ದು ನಾನು?
ಈ ವಿಚಾರದಲ್ಲಿ ಕೇಳೋದು ತಪ್ಪೇ ಇಲ್ಲ ಅಂತ ಹೇಳಿದ್ದು ಅಲ್ಲ, ಈ ವಿಚಾರದಲ್ಲಿ ಕೇಳೋದು ತಪ್ಪೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಯಾತಕ್ ಮಾತಾಡಬಾರ್ದು ನಾನು? ನೀವು ನನ್ನನ್ನ ಪ್ರತ್ಯೇಕವಾದಿ ಅಂತ ಕರಿತಾ ಇದ್ದೀರಾ ನೀವು?
ಯಾಕೆ ಕರೀತಾರೆ
ನೀವು ನೀವು ನನ್ನನ್ನ ಪ್ರತ್ಯೇಕವಾದಿ ಅಂತ ಕರಿತಾ ಇದ್ದೀರಾ ನೀವು?
ದಕ್ಷಿಣ ಭಾರತದ ವಿಚಾರದಲ್ಲಿ ಬಂದು
ನಾನು ದಕ್ಷಿಣ ದಕ್ಷಿಣ ಭಾರತದ ಪರವಾಗಿ ನಾನು ಮಾತಾಡಿದ್ದೀನಿ. ನಾನು ಪ್ರತ್ಯೇಕವಾದಿ ಅಲ್ಲ, ನಾನೊಬ್ಬ ನಾನು ಭಾರತೀಯ, ನಾನೊಬ್ಬ ಒಕ್ಕೂಟ ವ್ಯವಸ್ಥೆನಲ್ಲಿ ಇದ್ದೀನಿ.
ತಪ್ಪಲ್ಲ. You you stand with that. Yes,
ಇವತ್ತು ಸರಿ ಮಾಡಬೇಕಾದಂತ ಕೆಲಸ ಇವತ್ತು ಆಡಳಿತ ಪಕ್ಷದ ಜವಾಬ್ದಾರಿ. ಇದು ಆಡಳಿತ ಪಕ್ಷದ ಜವಾಬ್ದಾರಿ.
ಓಕೆ,
ನಮ್ಮ ಅನ್ಯಾಯವನ್ನ ಸರಿಪಡಿಸಬೇಕು.
yes,
ಇದ್ರ ವಿರುದ್ಧ ಹೋರಾಟ ಮಾಡ್ತೀನಿ. ನಾನು ಯಾವುದೇ ತ್ಯಾಗಕ್ಕೂ ಕೂಡ ಸಿದ್ಧವಾಗಿದ್ದೇನೆ.
fight fight will continue.
Yes.
Okay.